ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr. Anil Rai, ಆಂತರಿಕ ಆರೋಗ್ಯ ಸಲಹೆಗಾರ. ಬಾಡಿಯ ತೂಕ ನಾರ್ಮಲ್ ಆಗಿ ಇತ್ತು ಅಂತ ಹೇಳಿದ್ರೆ ಅದನ್ನು ಹೆಲ್ದಿ ಅಂತ ಕನ್ಸಿಡರೇಷನ್ ಮಾಡ್ತೀವಿ. ಅದೇ ಬಾಡಿಯ ವೆಯ್ಟ್ ಅತ್ಯಂತ ಕಮ್ಮಿ ಆಯಿತು ಅಂತ ಹೇಳಿದ್ರು ಆಗ ಬಾಡಿಯಲ್ಲಿ ಅಥವಾ ನಮಗೆ ಇಮ್ಯುನಿಟಿ ಕಮ್ಮಿಯಾಗಿ ಅನೇಕ ಡಿಸೀಸ್ಗಳು ಬರುವ ಚಾನ್ಸಸ್ ಇರ್ತದೆ. ಬಾಡಿಯ ವೆಯ್ಟ್ ಅತ್ಯಂತ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಹೆಚ್ಚಾಗಿ ಓವರ್ ವೆಯ್ಟ್ ಅಂತ ಹೇಳ್ತೇವೆ. ಇನ್ನೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಒಬೇಸಿಟಿ ಅಂತ ಕನ್ಸಿಡರೇಷನ್ ಮಾಡ್ತೇವೆ. ಇದನ್ನು ಮೆಡಿಕಲ್ ಟೆಕ್ಸ್ಟ್ ಬುಕ್ ಪ್ರಕಾರ ನಾವು ಕ್ಯಾಲ್ಕುಲೇಷನ್ BMI through ಮಾಡ್ತೇವೆ. ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಅದು 24.5ಗಿಂತ ಜಾಸ್ತಿ ಇತ್ತು, ಅದು 29.9 ಹತ್ರ ಇದರ ಮಧ್ಯೆ ಇತ್ತು ಅಂತ ಹೇಳಿದ್ರೆ ಅದನ್ನು ಓವರ್ ವೆಯ್ಟ್ ಅಂತ ಕನ್ಸಿಡರೇಷನ್ ಮಾಡ್ತೇವೆ. If it is ಅದು ಮೋರ್ ದ್ಯಾನ್ 29.9ಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದನ್ನು ಒಬೇಸ್ ಪೇಷಂಟ್ ಅಂತ ಕನ್ಸಿಡರೇಷನ್ ಮಾಡ್ತೇವೆ. ಅದರ ಹಾಗೆ ನಾವು 18.5ಗಿಂತ ಕಮ್ಮಿ ಇತ್ತು ಅಂತ ಹೇಳಿದರೆ ಅದನ್ನು ಅಂಡರ್ ವೆಯ್ಟ್ ಅಂತ ಕನ್ಸಿಡರೇಷನ್ ಮಾಡ್ತೇವೆ. ಇದನ್ನು ನಾವು BMIಯನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತ ಹೇಳಿದರೆ ನಮ್ಮ weight divided by height square. ಇದನ್ನು ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಕ್ಯಾಲ್ಕುಲೇಷನ್ ಹೇಗೆ ಮಾಡ್ತಾರೆ ಅಂತ. ಒಬೇಸಿಟಿ ಪೇಷಂಟ್ಗಳಲ್ಲಿ ಬಾಡಿಯ ವೆಯ್ಟ್ ತುಂಬ ಜಾಸ್ತಿ ಆದ ಕಾರಣ ಅವರಿಗೆ ನಾರ್ಮಲ್ ಫ್ಲೆಕ್ಸಿಬಿಲಿಟಿ ಇರುವುದಿಲ್ಲ. ಹಾಗಾಗಿ ತಮ್ಮ ರುಟೀನ್ ಕೆಲಸಗಳನ್ನು ಮಾಡಲಿಕ್ಕೆ ಕಷ್ಟ ಆಗ್ತಾ ಇರ್ತದೆ. ಮತ್ತು ಅವರ ಹೈಪರ್ ಟೆನ್ಷನ್ ಇರ್ಬೋದು ಅಥವಾ ಬ್ಲಡ್ ಶುಗರ್ ಲೆವೆಲ್ ಇರ್ಬೋದು, ಕೊಲೆಸ್ಟ್ರಾಲ್ ಲೆವೆಲ್ ಇರ್ಬೋದು, ಇದು ತುಂಬ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಮತ್ತು ಅದ್ರ ಜೊತೆ ವೈಟಲ್ ಆರ್ಗನ್ಸ್ ಅಂತ ಏನು ಹೇಳ್ತೇವೆ, ಹಾರ್ಟ್ ಇರ್ಬೋದು ಅಥವಾ ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಪ್ಯಾನ್ಕ್ರಿಯಾಸ್ ಇರ್ಬೋದು, ಇವುಗಳಿಗೆ ಡಿಸೀಸನ್ನು ನಾವು ಕಾಣ್ತೇವೆ ಹೆಚ್ಚು ಒಬೇಸ್ ಪೇಷಂಟ್ಗಳಲ್ಲಿ. ಹಾಗಾಗಿ ಒಬೇಸ್ ಪೇಷಂಟ್ಸ್ಗಳಲ್ಲಿ ಕಾಂಪ್ಲಿಕೇಶನ್ ನಾವು ನೋಡ್ತಾ ಇರ್ತೇವೆ. ಹಾಗಾಗಿ ಬಾಡಿಯ ವೆಯ್ಟನ್ನು ಕಮ್ಮಿ ಮಾಡಿ ಇಟ್ಕೊಂಡು ನಾರ್ಮಲ್ ಆಗಿ ಇಟ್ಕೊಳ್ಳೋದು ಆರೋಗ್ಯವಂತರಿಗೆ ಅತ್ಯಂತ ಮುಖ್ಯವಾಗ್ತದೆ. ಈಗ ನಮ್ಮಲ್ಲಿರುವ ಪ್ರಶ್ನೆ ಏನಂತ ಹೇಳಿದರೆ, ಒಬೇಸ್ ಪೇಷಂಟ್ಸ್ಗಳಲ್ಲಿ, ಒಬೇಸಿಟಿ ಇರುವ ಪೇಷಂಟ್ಸ್ಗಳಲ್ಲಿ ಟ್ರೀಟ್ಮೆಂಟ್ ಇಲ್ವಾ, ಇದನ್ನು ಸಂಪೂರ್ಣವಾಗಿ ಕಮ್ಮಿ ಮಾಡಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ ಕ್ವಶನ್. ಡೆಫಿನೆಟ್ಲಿ ನಾವು ಇದನ್ನು ಕಮ್ಮಿ ಮಾಡ್ಬೋದು. ಮಾಡರ್ನ್ ಪ್ರಕಾರ ಟ್ರೀಟ್ಮೆಂಟಿಗೆ ಹೋಯ್ತು ಅಂತ ಹೇಳಿದ್ರೆ ಅಲೋಪತಿಯಲ್ಲಿ ಸರ್ಜರಿಯಿಂದ ಹಿಡಿದು ಬೇರೆ ಬೇರೆ ಲೈನ್ ಆಫ್ ಟ್ರೀಟ್ಮೆಂಟ್ಸ್ ಇದೆ, ಬೇರೆ ಬೇರೆ ಥೆರಪಿಗಳಿದೆ. ಕೆಲವು ಸಲ ಇದು ಫಾಸ್ಟಿಂಗ್ ಅಥವಾ ಟ್ಯಾಬ್ಲೆಟ್ಗಳ ಮೂಲಕ ಕಮ್ಮಿ ಮಾಡಲಿಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಿದ್ದಾರೆ. ಅದು ಅದರದ್ದೇ ಆದ ಕಾಂಪ್ಲಿಕೇಶನ್ಸ್ ಬೇರೆ ಇದೆ. ನ್ಯಾಚುರಲ್ ಆಗಿ ನಾವು ಆಯುರ್ವೇದಿಕ್ ಬಂದರೆ ಅಲ್ಲಿ ಡಿಟಾಕ್ಸ್ ಅಂತ ಹೇಳ್ತೇವೆ ಅಥವಾ ಪಂಚಕರ್ಮ ಅಂತ ಹೇಳ್ತೇವೆ, ವಿರೇಚನ ಅಥವಾ ಪಂಚಕರ್ಮ ಅಂತ ಹೇಳ್ತೇವೆ, ಮತ್ತು ಉದ್ವರ್ತನ ಅಥವಾ ಅಭ್ಯಂಗ ಏನೋ ಆ ಥರದ ಮೂಲಕವೂ ವೆಯ್ಟನ್ನು ನಾವು ನ್ಯಾಚುರಲ್ ಆಗಿ 10ರಿಂದ 15 kg ತನಕ ಇನ್ಸ್ಟೇನಿಯಸ್ ಆಗಿ ಕಮ್ಮಿ ಮಾಡ್ಬೋದು.
ಆದರೆ ಎಷ್ಟೋ ಸಲ ಏನಾಗ್ತದೆ ಅಂತ ಹೇಳಿದರೆ, ಈ ಪೇಷಂಟ್ಸ್ಗಳಲ್ಲಿ ಡಿಟಾಕ್ಸ್ ಮಾಡಿದ ಕೂಡಲೇ ಒಳ್ಳೆಯ ಡೈಜೆಷನ್ ಆರಂಭ ಆಗ್ತದೆ, ಇನ್ನು ಓವರ್ ವೀಟ್ ಹೀಟಿಂಗ್ ಹ್ಯಾಬಿಟ್ ಅಭ್ಯಾಸ ಆಗ್ತದೆ. ಯಾವಾಗ ಅಪೆಟೈಟ್ ತುಂಬ ನಾರ್ಮಲ್ ಆಗ್ತದ, ಆಗ ಫುಡ್ ಜಾಸ್ತಿ ಕನ್ಸಂಪ್ಷನ್ ತಗೊಳ್ತಾ ಇರ್ತಾರೆ, ಮತ್ತೆ ಓವರ್ ವೇಟ್ ಆಗುವ ಚಾನ್ಸಸ್ ಇರ್ತದೆ. ಇದು ಇಷ್ಟು ಟ್ರೀಟ್ಮೆಂಟನ್ನು ಬಿಟ್ಟು ಬೇರೆ ಏನು ಮಾಡಬೇಕು, ಹೇಗೆ ಹೊಲಿಸ್ಟಿಕಲಿ how we can, ನಾವು ಹೇಗೆ ಇದನ್ನು ವೆಯ್ಟನ್ನು ಕಮ್ಮಿ ಮಾಡ್ಬೋದು ಅಂತ ಹೇಳಿದರೆ, ನಾವು ಒಂದು ಅಬ್ಸರ್ವ್ ಮಾಡಿರೋದು ಏನಂತ ಹೇಳಿದರೆ, ಒಬೇಸ್ ಪೇಷಂಟ್ಸ್ಗಳಲ್ಲಿ ಕೆಲವು ಸಲ ಸ್ಟ್ರೆಸ್ ಅಥವಾ ಆಂಗ್ಸೈಟಿ ಈ ಥರದ ಮೆಂಟಲ್ ಸಮ್ ವೇರಿಯೇಷನ್ಸ್ ಇರ್ತದೆ. ಹಾಗಾಗಿ we have to, ನಾವು ಫಸ್ಟ್ ಮೆಂಟಲಿ ಬ್ಯಾಲೆನ್ಸ್ ಮಾಡಬೇಕು ಸ್ಟ್ರೆಸ್ ಮತ್ತು ಆಂಗ್ಸೈಟಿ. ಯಾಕೆಂದರೆ ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಇದ್ದ ಪೇಷಂಟ್ಸ್ಗಳಲ್ಲಿ ಅವರಿಗೆ ಓವರ್ ವೆಯ್ಟ್ ಇತ್ತು ಅಂತ ಹೇಳಿದರೆ, ಕೆಲವು ಸಲ ಸ್ಟ್ರೆಸ್ ಮತ್ತು ಆಂಗ್ಸೈಟಿಯನ್ನು ಕಮ್ಮಿ ಮಾಡಲಿಕ್ಕೆ ಬೇಕಾಗಿ ಅವರ ಮೇ ಬಿ ಫುಡ್ ಹ್ಯಾಬಿಟ್ಸಲ್ಲಿ, for example if they are more consuming fat ಮತ್ತು ಶುಗರನ್ನು ಜಾಸ್ತಿ ತಗೊಂಡ್ರೆ ಇಮಿಡಿಯೇಟ್ಲಿ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತದೆ. ಯಾವಾಗ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತದ, ಆಗ ಡೋಪಮೈನ್ ಕಿಕ್ ಆಗ್ತದೆ, ಡೋಪಮೈನ್ ಜಾಸ್ತಿ ಆಗ್ತದೆ. ಯಾವಾಗ ಡೋಪಮೈನ್ ಜಾಸ್ತಿ ಆದ ಕೂಡಲೇ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಕಮ್ಮಿ ಆಗ್ತದೆ. ಹಾಗಾಗಿ ತುಂಬ ಜನ ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಆದ ಕೂಡಲೇ ನಾವು ಫುಡ್ ತಗೊಂಡ ಕೂಡಲೇ ನಮಗೆ ಹೆಲ್ಪ್ ಆಗುತ್ತೆ ಅಥವಾ ಇದು ಸಿಂಪ್ಟಮ್ಗಳು ಕಮ್ಮಿ ಆಗ್ತದೆ ಅಂತ ಹೇಳಿ. ಬಟ್ ಲಾಂಗ್ ರನ್ನಲ್ಲಿ ನಮ್ಮ ಬಾಡಿಯಲ್ಲಿ ಓವರ್ ಈಟಿಂಗ್ ಮಾಡೋದರಿಂದ ಮತ್ತೆ ಮತ್ತೆ ವೆಯ್ಟನ್ನು ಜಾಸ್ತಿ ಮಾಡ್ತಾ ಇರ್ತದೆ. ಹಾಗಾಗಿ ಓವರಾಲ್ ನಾವು ಒಬೆಸಿಟಿ ಪೇಷಂಟ್ಸ್ಗಳಲ್ಲಿ ನೋಡಿದ್ರೆ ಟ್ರೀಟ್ಮೆಂಟ್ ಇದೆ, at the same time if mentally ಅವರು ಬ್ಯಾಲೆನ್ಸ್ ಇಲ್ಲ ಅಂತಿದ್ರೆ ಅಥವಾ ಯಾವುದು ಸ್ಟ್ರೆಸ್ ಮತ್ತು ಆಂಗ್ಸೈಟಿಗೆ ಸರಿಯಾದ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಒಬೆಸಿಟಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಮ್ಮಿ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ವೆಲ್ ಬ್ಯಾಲೆನ್ಸ್ಡ್ ಯಾರಿರ್ತಾರೆ ಅಂತ ಹೇಳಿದರೆ, ಮೆಂಟಲಿ ಯಾರು ಯೋಗ, ಮೆಡಿಟೇಷನ್ ಅಥವಾ ಬೇರೆ ಬೇರೆ ಥೆರಪಿಯನ್ನು ಯಾರು ತಗೊಳ್ತಾ ಇರ್ತಾರೆ, ಮೈಂಡನ್ನು ಯಾರು ಬ್ಯಾಲೆನ್ಸ್ಡ್ ಇರ್ತಾರೆ, ಅಂಥ ಪೇಷಂಟ್ಸ್ಗಳಲ್ಲಿ ನಾವು ಒಬೇಸಿಟಿಯನ್ನು ಡ್ರಾಸ್ಟಿಕ್ ಆಗಿ ಕಮ್ಮಿ ಮಾಡ್ಬೋದು ಅಥವಾ ವೆಯ್ಟನ್ನು ಕಮ್ಮಿ ಮಾಡ್ಬೋದು, ಮತ್ತು ನಾರ್ಮಲ್ ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಈ ಥರ ಥೆರಪಿಗಳು ತುಂಬ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.